ಅಕ್ಕರೆಯಂಗಳದಿ ಹರಡಿದೆ ಹೊಸ ಸೊಬಗು.
ನಮಸ್ಕಾರ ಎಲ್ಲರಿಗೂ, ಅನು ಬೆರಿಕಟ್ಟಿ ಡಾಲಸ್ ನಿಂದ. ಇವತ್ತು ಈ ಒಂದು ನಮ್ಮ ಪ್ಲೇನೋ ಥಿಯೇಟರ್ ಅಲ್ಲಿ ನಮ್ಮೆಲ್ಲರಿಗೂ ಪ್ರೀತಿಯಾದ ಒಂದು thimmana mottegalu ಈ ಒಂದು ಚಿತ್ರವನ್ನ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಅದು ಆ, ದಾದಾ ಸಾಹೇಬ್ ಫಾಲ್ಕೆ ಅಂತ ಒಂದು ಆ, ಅಮೂಲ್ಯವಾದ ಒಂದು ಅವಾರ್ಡ್ ಅನ್ನ ಪಡ್ಕೊಂಡಿದೆ. ಸೊ ಅದಕ್ಕಾಗಿ ಇವತ್ತಿನ ಈ ಎಕ್ಸೈಟ್ಮೆಂಟ್ ಅನ್ನ ಶೇರ್ ಮಾಡ್ಕೊಳ್ಳಕ್ಕೆ ನಮ್ಮ ಆಡಿಯನ್ಸ್ ಎಲ್ಲ ತುಂಬಾ ರೆಡಿ ಆಗಿದ್ದಾರೆ.
ನೇಚರ್ ಮತ್ತೆ ಹ್ಯೂಮನ್ ಏನು ಫ್ಯಾಬ್ರಿಕ್ ಆಫ್ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ನಂಬಿಕೆ ಮೇಲೆ ಆಮೇಲೆ ಈ ಸೈನ್ಸ್ ಮೇಲೆ ಅದು ಕಾನ್ಫ್ಲಿಕ್ಟ್ ಹಿಂಗೆ ಇರುತ್ತೆ. ಬಟ್ ಅದು ಅವ್ರವ್ರದೇ ಇದನ್ನ ಮಾಡ್ಕೊಂಡ್ರು ಅದು ಎಂಡಿಂಗು ಏನೋ ಒಳ್ಳೆ ಮೆಸೇಜ್ ಅಲ್ಲಿ ಬಂದಿದೆ.
ಒಂಥರ ಕಾಂತಾರ ತರ ನೆನಪು ಬರ್ತಾ ಇದೆ, ಆ ಫೀಲ್ ಬರ್ತಾ ಇದೆ. But this is like totally different than Kantara. This is more on a very, like you can say, very ground level Team connection, yes yes.
Connection.
This was at the level or higher level of Tabarana Kathe, Paniyamma. ಆ ಲೆವೆಲ್ಗಿಂತ ಒಂದು ಒಂದು ಲೆವೆಲ್ ಮೇಲಿದೆ ಇದು. More than anything, how important is family, how important is to be together and not destroy the nature. That's the message.
Man versus nature conflict ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸ್ಟೋರಿ ಆಮೇಲೆ ಥೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆ ತಿಮ್ಮನ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ನಮ್ಮ ಫಾರೆಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಈ ಅಮೆರಿಕಾದಲ್ಲಿ ಕಾಂಕ್ರೀಟ್ ಕಾಡಿನ ಮಧ್ಯೆ ಕಳೆದೋಗಿರೋ ನಮಗೆ ರಕ್ಷಿತ್ ತೀರ್ಥಹಳ್ಳಿ ಅವರು ತೀರ್ಥಹಳ್ಳಿಗೆ ನಮಗೊಂದು ಟ್ರಿಪ್ ಕರ್ಕೊಂಡು ಹೋಗಿ ಗುಡಿಸಲಲ್ಲಿ North Indian dishes, Chinese dishes ಊಟ ಮಾಡ್ಕೊಂಡಿದ್ದು ನಮಗೆ ಅಮ್ಮನ ಕೈಯಿಂದ ಅನ್ನ ಸಾರು ಬಡಿ ಮಾಡಿಸಿ ಬಡಿಸಿ ಕಳಿಸ್ದಂಗಿತ್ತು.
ಒಂದು ವಿಭಿನ್ನವಾದ ಪ್ರಯತ್ನ. ನಿರ್ದೇಶಕ ಆ, ರಕ್ಷಿತ್ ತೀರ್ಥಹಳ್ಳಿ ಅವರು ಒಂದು ಸರಳವಾದ ಕಥೆನ ವೈಶಿಷ್ಟ್ಯಮಯವಾಗಿ ತೆಗೆದಿದ್ದಾರೆ.
ಒಂದು ಕಾದಂಬರಿ ಆಧಾರಿತ ಮೂವಿನ ಒಂದು ಕಮರ್ಷಿಯಲ್ ಆಗಿ ತೆಗೆಯೋದು ಒಂದು ಚಾಲೆಂಜ್. ಸೊ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಮಲೆನಾಡಿನ ಪ್ರಕೃತಿ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಲಾಟ್ ಆಫ್ ಹ್ಯೂಮನ್ ಎಮೋಷನ್ಸ್ ನ ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ. Common man, under dog ತರ. So how he has to fight for the his life, at the same time how he has that dilemma whether to fight for the nature or for the money or so that was a beautiful contrast portrayal of human emotions.
Cinema ತುಂಬಾ ಚೆನ್ನಾಗಿತ್ತು. Especially last few minutes, it was very very emotional.
Cinematography ಮತ್ತೆ ಆ ಕಾನ್ಸೆಪ್ಟ್, ಬೇಸಿಕಲಿ the concept, ಅದ್ ಹೆಂಗೆ ಯುನೋ ಆ ಒಂದು ಮಗು ಹೋದ್ರೆ ಎಲ್ಲಾ ಪೇರೆಂಟ್ಸ್ಗೂ ಎಷ್ಟು ಕಳವಳ ಆಗುತ್ತೆ ಒಂದ್ ಮಗು ಕಾಣಿಸ್ತಿಲ್ಲ ಅಂತ. ಸೊ ಅದರಿಂದ ಅವ್ರಿಗೆ ಗೊತ್ತಾಗಿ he will he don't want to tell that.
Opening scene ಬಂದು ಇಂಟ್ರೊಡ್ಯೂಸ್ the nature ತುಂಬಾ ಚೆನ್ನಾಗಿತ್ತು. Felt very nice and refreshing.
Punch line ಅಂದ್ರೆ ನೇಚರ್ ಪಾಡಿಗೆ ನೇಚರ್ ಬಿಟ್ಟು, ಅಂದ್ರೆ ನಮ್ ಕೆಲಸ ನಾವು ಮಾಡ್ಬೇಕು, ನೇಚರ್.
ಸೊ ಮನುಷ್ಯ ತುಂಬಾ ಪ್ರಕೃತಿಗೆ ಜಾಸ್ತಿ ಹಾನಿಕರ ಹಾನಿಕರವಾಗಿ ಮಾಡ ಅದನ್ನ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ಟು ನಾವು ಮನುಷ್ಯರು ನಮ್ ಜೀವನ ಹೆಂಗಿದೆ ಅದನ್ನ ನೋಡ್ಕೊಂಡು ಹೋದ್ರೆ ಸಾಕು. It's very nice message.
ಆ ಮೂವಿ ತುಂಬಾ ಚೆನ್ನಾಗಿದೆ. ಸೊ ನಮ್ಗೆ ಟೈಮ್ ಹೇಗೂ ಇತ್ತು ಅಂತ ಗೊತ್ತಾಗ್ಲಿಲ್ಲ. ವಂಡರ್ಫುಲಿ ಮೇಡ್. ಮ್ಯೂಸಿಕ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಇವನ್ ಸಾಂಗ್ ಆದರ್ಶ ಸಿಂಗ್ ಮಾಡಿದಿರ್ಬೋದು, it was wonderful. So really enjoyed the movie. ಅದು ಒಂಥರ ಎಂತುಸಿಯಾಸ್ಟಿಕ್ ಇತ್ತು, ಏನಾಗತ್ತೆ ನೆಕ್ಸ್ಟ್ ಏನಾಗತ್ತೆ ಅಂತ. They really created the curiosity and it was wonderfully made, wonderful directed.
Very clean movie and uh, dialogue delivery was so nice, direction was nice, songs ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. Thanks for taking us back to ಮಲೆನಾಡಿನ ಇದಕ್ಕೆ.
ತುಂಬಾ ಚೆನ್ನಾಗಿತ್ತು. Locations was beautiful. ಎಲ್ಲರ ಆಕ್ಟಿಂಗು ಒಂಥರ ನ್ಯಾಚುರಲ್ ಆಗಿತ್ತು. ಯಾರು ಆಕ್ಟ್ ಮಾಡ್ತಾ ಇದಾರೆ ಅನ್ಸ್ಲಿಲ್ಲ. They were part of the movie and yeah, actor selection, everything was very
Technically movie cinematography ಆಗಿರ್ಬೋದು, ಮ್ಯೂಸಿಕ್, ಆ ಸ್ಟಾರ್ ಕ್ಯಾಸ್ಟ್, ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ.
ಹಿನ್ನೆಲೆ ಸಂಗೀತ ಹೇಮಂತ್ ಅವರು ತುಂಬಾ ಚೆನ್ನಾಗಿದೆ, ಸೊಗಸಾಗಿದೆ. ಅಲೆಮಾರಿ ಹಾಡು ಮತ್ತೆ ಮತ್ತೆ ಒಂದು ಗುನುಗುವಂತ ಒಂದು ಹಾಡದು.
ಸೊ ನಮ್ಗಂತೂ ಅದ್ರಲ್ಲಿರೋ ಮಲ್ನಾಡ್ ಸೌಂದರ್ಯನ ನಾವು ಎಷ್ಟ್ ಸರಿ ನೋಡಿದ್ರು ಸಾಕಾಗಲ್ಲ. ಸುಮಾರು ಮೂವಿ ನೋಡಿದ್ವಿ, ಬಟ್ ಈ ಮೂವಿಲಿ ಇನ್ನೂ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಸೊ ಇನ್ನೊಂದು ಅದು ನೋಡ್ ಅದ್ ನೋಡಿದ್ಮೇಲೆ ಇನ್ನೊಂದು ಆಸೆ ಆಗಿದೆ, ಏನಾದ್ರು ಮೀನ್ ಸಾರ್ ಮಾಡ್ಕೊಂಡು ತಿನ್ಬೇಕು ಅಂತ.
Movie was amazing. Story ಸಕ್ಕತ್ತಾಗಿತ್ತು. ಆಮೇಲೆ ಲೊಕೇಶನ್ ಮಲ್ನಾಡು ವಾಸ್ ಲೈಕ್, ನಾನು ಇವಾಗ ನೋಡ್ ನೋಡ್ಲಿಲ್ಲ. I feel like I want go there, be there and visit truck there in that place.
ಈ ತರ ನಾ ಅನ್ಕೊಂಡಿರ್ಲಿಲ್ಲ ಲಾಸ್ಟ್ ಎಂಡಿಂಗ್ ಈ ತರ ಆಗುತ್ತೆ. ಅವಳು ಚೇಂಜ್ ಹಾಕೊಂಡು ಇವ್ನು ಅವ್ನ್ಗೆ ತುಂಬಾ ಒಳ್ಳೆ ಮೆಸೇಜ್ ಕೊಡುತ್ತೆ ಅಂತ.
ನಮ್ಮ ತಂದೆ ತೀರ್ಥಹಳ್ಳಿ ಕೆಲಸ ಮಾಡಿದ್ರು ಟೀಚರ್ ಆಗಿ. ಇವಾಗ್ಲೂ ಹೇಳ್ತಾ ಇರ್ತಾರೆ ಅವ್ರ ಅನುಭವಗಳೆಲ್ಲ. ಈ ಸಿನಿಮಾ ನೋಡಿದಾಗ ಅವ್ರು ಹೇಳಿದ್ದೆಲ್ಲ ಒಂಥರ ದೃಶ್ಯದ ಮುಖಾಂತರ ನೋಡಿದಾಗ ಒಂಥರ ಕಣ್ಣು ಕಟ್ಟದಂಗ ಆಗ್ತಾ ಇದೆ. ಮನುಷ್ಯ ಸಂಬಂಧ ಬೇರೆ ಅಲ್ಲ, ಪ್ರಾಣಿ ಸಂಬಂಧ ಬೇರೆ ಅಲ್ಲ, ಅವೆರಡು ಅದು ತುಂಬಾ ಬಹಳ ಹಾರ್ಟಿಗೆ ಟಚ್ ಆಯ್ತು ನನಗೆ.
ಇಂಥ ಕನ್ನಡ ಸಿನಿಮಾ ನಮ್ಮ ಸಿಗ್ತಿದೆ ಅಂದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ ಕನ್ನಡಿಗರಿಗೆ.
ನಾವು ನಾವಾಗೆ ಇರ್ಬೇಕು, ಪ್ರಕೃತಿಗೆ ಪ್ರಕೃತಿನ ಬಿಟ್ಬಿಡ್ಬೇಕು.
ನಾವು ಪ್ರಕೃತಿನ ಏನೇ ಆಗ್ಲಿ ಮುಟ್ಟಬಾರ್ದು. ನಾವು ನಮ್ ಪಾಡಿಗೆ ನಾವಿರ್ಬೇಕು, ಅದ ಅದ್ರ ಪಾಡಿಗೆ ಅದು ಇರುತ್ತೆ, ನಮ್ ಪಾಡಿಗೆ ನಾವಿರ್ಬೇಕು ಅನ್ನೋ ಒಂದು ಇದು ಇತ್ತು.
ತಾಯಿ ಮಗು ರಿಲೇಷನ್ ಹೆಂಗೆ, ಹಂಗೆ ಪ್ರತಿಯೊಂದು ಜೀವಿಗಳು ಕೂಡ ರಿಲೇಷನ್ ಹೆಂಗೆ ಇರುತ್ತೆ ಅಂತ ಒಂದು ಚಿಕ್ಕ ಮಕ್ಕಳಿಗೆ ಮೆಸೇಜ್ ಹೇಳ್ಕೊಟ್ರು. ನಂಗೆ ತುಂಬಾ ಲೈಕ್ ಆಯ್ತು.
ಹ್ಯೂಮನ್ ವರ್ಸಸ್ ನೇಚರ್ ಕಾನ್ಫ್ಲಿಕ್ಟ್ ಅನ್ನ ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. ಮಲ್ನಾಡ್ ರೀಜನ್ ಎಸೆನ್ಸ್ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ.
Way they have picturized the life of Thimma and his family, ಅದು ನನಗೆ ತುಂಬಾ ಇಷ್ಟ ಆಯ್ತು.
It was very close to nature and concept ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಆಲ್ಸೋ ಆಕ್ಟಿಂಗ್ ಕ್ಯಾರೆಕ್ಟರ್ ತುಂಬಾ ನ್ಯಾಚುರಲ್ ಆಗಿ ಬಂತು, ಅದ್ ನನಗೆ ತುಂಬಾ ಇಷ್ಟ ಆಯ್ತು.
ಸೊ ಮ್ಯೂಸಿಕ್ is amazing. ನಂಗೆ ಮ್ಯೂಸಿಕ್ ತುಂಬಾ ಇಷ್ಟ ಆಯ್ತು, ಹಾಡ್ ಸಖತ್ ಇಷ್ಟ ಆಯ್ತು.
ಸ್ಟೋರಿ ಲೈನ್ ತುಂಬಾ ಚೆನ್ನಾಗಿತ್ತು. ಒಂಥರ ಮಲೆನಾಡು and we felt we are there.
ಒಂದೊಂದು ಕ್ಷಣನೂ ಅದು ಡಿಫ್ರೆಂಟ್ ಆಗಿತ್ತು. Direction is awesome, music is fantastic. Theatre ಅಲ್ಲಿ ಈ ಮೂವಿ ನೋಡಿದ್ದು ಮಜಾನೇ ಬೇರೆ ಇತ್ತು. ಎಲ್ಲ ನ್ಯಾಚುರಲ್ ಆಗಿ ಹೆಂಗಿರುತ್ತೆ, ನಮ್ಮನ್ನ ನಾವು ರಿಲೇಟ್ ಮಾಡ್ಕೋಬಹುದಾಗಿತ್ತು ಈಸಿಯಾಗಿ.
ಆಕ್ಚುಲಿ ಮುಂಗಾರು ಮಳೆ ಆದ್ಮೇಲೆ ಈ ತರ ಮಳೆ ನಾವು ನೋಡಿದ್ದು probably the next best movie is this.
Hemanth Jois music was amazing. ಇದು ಜರ ಹಟ್ಟಿಕೆ ಅಂತಾರಲ್ಲ, ಆ ತರ music. So it is a refreshing movie. ಈಗ ನಮ್ಮ ಮೈಂಡ್ ಎಲ್ಲ ರೀಸೆಟ್ ಆಗಿದೆ.
ಮೂಡರ್ ಹಾಕ್ತಾರೆ, ಮೂಡರ್ ಅಂತ ತೆಗೆದ್ಬಿಟ್ರೆ ನಂಬಿಕೆ
ನಂಬಿಕೆ ಅನ್ನೋದು ಖಂಡಿತವಾಗಿ.
ಇದೇ ಫೈನಲ್ ಏನಾದ್ರು ಏನಾದ್ರು ಕ್ಲೈಮ್ಯಾಕ್ಸ್ ಏನಾಗುತ್ತೋ ಅದೇ ಆಗುತ್ತೆ.
ನಂಬಿಕೆ ಎಷ್ಟು ಮುಖ್ಯ, ಅದರಿಂದ ಆ ಕಡೆ ಈ ಕಡೆ ಹೋದ್ರೆ ಏನೇನ್ ಪರಿಣಾಮ ಆಗ್ಬೋದು ಅಂತ ಒಳ್ಳೆ ಉದಾಹರಣೆ ಕೊಟ್ಟಿದ್ದಾರೆ.